ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 17. ಹಿಂದಿನ ಸಂಚಿಕೆಯಲ್ಲಿ ಕಿಡ್ನ್ಯಾಪ್ ಆಗಿದ್ದ ಧೃತಿಯನ್ನು ಅವರೇ ಕರೆತಂದು ಅದೇ ಜಾಗದಲ್ಲಿ ಬಿಟ್ಟರು. ರಜತ್ ಸಹ ಧೃತಿಯನ್ನು ಹುಡುಕುತ್ತಾ ಅಲ್ಲಿಗೆ ಬಂದಿದ್ದ. ಅವಳ ಮನಸ್ಥಿತಿ ಅರಿತವ ಏನೊಂದು ಕೇಳದೆ ಮನೆಗೆ ಕರೆತಂದ. ಅಜ್ಜಿಯ ಮಡಿಲಲ್ಲಿ ಮಲಗಿ ದುಃಖಿಸುತ್ತಿದ್ದಳು. ಅದೇ ಸಮಯಕ್ಕೆ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತೆ ಟಿವಿ ಚಾನೆಲ್ಗಳು ಅವಳ ಕಿಡ್ನ್ಯಾಪ್ ವಿಷಯವನ್ನು ಎಳೆದಾಡುತ್ತಿದ್ದವು. ಈಗ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಮುದುರಿಸಿಕೊಂಡು ಲೈವ್ ಕವರೇಜ್ ಮಾಡುತ್ತಿದ್ದರು ನ್ಯೂಸ್ ಚಾನೆಲ್ಗಳು. ರಾಜಕೀಯ ಕೆಸರಾಚಾಟಕ್ಕೆ ಜೋರಾಗಿ ನಡೆಯುತ್ತಿತ್ತು. ಆದರೆ ರಾಜಶೇಖರ್ ಅವರು ಮಾತ್ರ ಎಲ್ಲಿಯೂ ಕಾಣಿಸಲಿಲ್ಲ. ಅಷ್ಟರಲ್ಲೇ ಅವಳಿಗೆ ಅವರ ಕರೆ ಬಂತು. ಹಲೋ, ಹೇಳಿಯಪ್ಪ ಎಂದವಳ ಧ್ವನಿ ಸತ್ವವೇ ಇರಲಿಲ್ಲ. ಧೃತಿ, ಮನೆಗೆ ಹುಷಾರಾಗಿ ಹೋದ್ಯಾ? ಹಾಂ ಅಪ್ಪ. ಮತ್ತೇನಾದರೂ ತೊಂದರೆ ಕೊಟ್ರಾ ಆ ಪಾಪಿಗಳು? ಇಲ್ಲ ಅಪ್ಪ, ನನಗೇನು ಮಾಡಿಲ್ಲ ಎಂದು ಹೇಳುವಾಗ ಅವಳ ದನಿ ಕಟ್ಟಿತ್ತು. ನಿಜ ಹೇಳು, ಹೆದರಬೇಡ, ಅವರಿಗೆ ನಾನು ಶಿಕ್ಷೆ ನೀಡ್ತೀನಿ. ಇಲ್ಲ ಅಪ್ಪ, ನೀವು ಒಬ್ಬ ಅಪ್ಪನಾಗಿ ಕೇಳಿದ್ದರೆ ಬಹುಶಃ ಹೇಳುತ್ತಿದ್ದೆ. ಆದರೆ ನೀವು ಪೊಲೀಸ್ ಆಫೀಸರ್ ಆಗಿ ಪ್ರಶ್ನೆ ಮಾಡ್ತಾ ಇದ್ದೀರಾ. ಒಬ್ಬ ಪೊಲೀಸ್ ಎದುರು ಹೇಳಿಕೊಳ್ಳಲು ನನ್ನಿಂದ ಆಗಲ್ಲಪ್ಪ, ಕ್ಷಮಿಸಿ ಎಂದು ಕರೆ ತುಂಡರಿಸಿದಳು. ಅಲ್ಲಿಂದ ಎದ್ದು ರೂಮಿಗೆ ಓಡಿದಳು. ಅಜ್ಜಿ ಅವಳನ್ನು ಹಿಂಬಾಲಿಸಿದರು. ಅವನು ಹೋದರೆ ಮುಜುಗರ ಪಡಬಹುದೆಂಬುದರಿಂದ ಬಾಗಿಲಲ್ಲೇ ನಿಂತಿದ್ದ. ದುರ್ಗವ್ವ, ಯಾಕೆ, ಏನಾಯಿತು ಇಷ್ಟೊಂದಳೋದು? ನಾನು ಯಾವಾಗ ನೋಡೇ ಇಲ್ಲ. ನಿಮ್ಮ ಅಜ್ಜ ಹೋದಾಗ ಸಹ ಇಷ್ಟು ಅತ್ತಿರಲಿಲ್ಲ ನೀನು, ಏನಾಯ್ತೆ ಎಂದು ಆಪ್ತತೆಯಿಂದ ಕೇಳಿದರು. ಗೌರಮ್ಮ ಎಷ್ಟಾದರೂ ಅವರ ಪ್ರೀತಿಯ ಮೊಮ್ಮಗಳಲ್ಲವೇ? ಏನಂತ ಹೇಳಲಿ ಅಜ್ಜಿ, ಏನಂತ ಹೇಳಲಿ? ಯಾರದೋ ಅತಾಚುರ್ಯಕ್ಕೆ ಅಪ್ಪ ಅಮ್ಮನಿಗಿಂತ ಪ್ರೀತಿ ನೀಡುತ್ತಿದ್ದ ಅತ್ತೆ ಮಾವನನ್ನು ಕಳೆದುಕೊಂಡೆ ಅಂತ ಹೇಳಲ್ಲ. ಜೀವಕ್ಕಿಂತ ಹೆಚ್ಚಾಗಿ ಹಚ್ಚಿಕೊಂಡಿದ್ದ ನನ್ನ ಮಾವನಿಂದ ದೂರಾಗಿ ಎಷ್ಟು ನೊಂದು ಅಂದು ಹೇಳಲ್ಲ. ತನ್ನ ಸ್ವಾರ್ಥಕ್ಕಾಗಿ ಹೆತ್ತ ಮಗಳನ್ನು ದೂರ ಇಟ್ಟಿರುವವರಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಎಂದು ಹೇಳಲ್ಲ. ರಾಜಕೀಯದ ಆಸೆಗಾಗಿ ಯಾವನೋ ಪೊರ್ಕಿಗೆ ನನ್ನ ಕಟ್ಟಲು ನೋಡುತ್ತಿದ್ದಾರೆ ಎಂದು ಹೇಳಲ್ಲ. ತಮ್ಮ ರಾಜಕೀಯ ಎಳೆದಾಟದಲ್ಲಿ ನನ್ನ ಮನದಿಗೆ ಅನಿಸಿರುವ ಮರೆತಿದ್ದಾರೆ ಎಂದು ಹೇಳಲ್ಲ. ಕಣ್ಣ ಮುಂದೆ ಇದ್ದರೂ ನನ್ನ ಮಾವನಿಗೆ ನಾನು ಬೇಡವಾಗಿದ್ದೇನೆ ಎಂದು ಹೇಳಲ್ಲ. ಇಷ್ಟೆಲ್ಲ ಆದರೂ ಯಾರಿಗಾಗಿ ಬದುಕಿದ್ದೇನೆ ಎಂದು ಹೇಳಲ್ಲ. ನನ್ನ ಇಷ್ಟು ಪ್ರೀತಿಸುವ ನೀನು ನಿನ್ನ ಆರೋಗ್ಯದ ವಿಷಯ ಮುಚ್ಚಿಟ್ಟು ನನ್ನ ಖುಷಿಗಾಗಿ ಬದುಕುತ್ತಿದ್ದೀಯಾ ಎಂದು ಹೇಳಲ್ಲ ಎಂದಳು. ಗೌರಮ್ಮ ಅರೆಕ್ಷಣ ಮೌನ ವಹಿಸಿ ನಂತರ ಮಾತು ತೆಗೆದರು. ಇಲ್ಲ ದುರ್ಗವ್ವ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ, ಅವರು ಸುಳ್ಳು ಪತ್ರಗಳು ಎಂದರು. ಹೌದೌದು, ನಂಗೆ ಗೊತ್ತಾಗಲ್ಲ ನೋಡು, ನಾನು ಸೈನ್ಸ್ ಸ್ಟೂಡೆಂಟ್ ಅಜ್ಜಿ, ನಿಂಗೆ ಹಾರ್ಟ್ ಪ್ರಾಬ್ಲಮ್ ಇರೋದು ನನಗೆ ಗೊತ್ತಾಗಲ್ವಾ ಅಂದ್ಕೊಂಡಿಯಾ? ಮೊದಲೇ ಹೇಳಿದರೆ ಹೇಗಾದರೂ ಮಾಡಿ ಸರಿ ಮಾಡಿಸ್ತಿದ್ದೆ ಅಜ್ಜಿ. ಹೀಗ್ಯಾಕೆ ಮಾಡಿದೆ ನೀನು? ಅಷ್ಟಿಲ್ಲದೆ ನಿಷ್ಠೂರವಾಗಿ ಮಾತನಾಡಿದಿ ನನ್ನ ದೂರ ಮಾಡಬೇಕು ಅಂತ ಅಂದ್ಕೊಂಡ ಅಜ್ಜಿ, ನಾನು ಸಾಯೋವರೆಗೂ ನಿನ್ನ ಬಿಟ್ಟು ಹೋಗಲ್ಲ ಎಂದು ಅವರ ಮಡಿಲಿಗೆ ತಲೆಯಿಟ್ಟಳು.
ನಾನು ಬದುಕಿದ್ದು ಏನು ಮಾಡಬೇಕು ಬಿಡವ್ವ, ನೀನು ಚೆನ್ನಾಗಿದ್ರೆ ಸಾಕು. ನಿನ್ನ ಮದುವೆ ನೋಡೋ ಆಸೆ ಒಂದಿದೆ, ಅದು ನೆರವೇರಿದರೆ ಖುಷಿಯಿಂದ ಕಣ್ಮುಚ್ತೀನಿ ಎಂದರು. ಅಜ್ಜಿ, ನನ್ನ ಬಿಟ್ಟು ಎಲ್ಲಿಗೂ ಹೋಗಬೇಡ ಎಂದಳು. ಇಲ್ಲ ಕಣವ್ವ, ಎಲ್ಲೂ ಹೋಗಲ್ಲ. ಮಧ್ಯಾಹ್ನ ಯಾವುದೋ ಮಂಕು ಬಡಿದಿತ್ತು, ಅದಕ್ಕೆ ಆ ಥರ ಮಾತಾಡದೆ ಅಷ್ಟೇ. ಅದು ಬಿಡು, ನೀನು ಎಲ್ಲಿ ಕರ್ಕೊಂಡು ಹೋದ್ರು ಎಂದಿತು ಅಜ್ಜಿ ಮಾತು ಮರೆಸಲು. ಅಜ್ಜಿ, ಅವರೆಷ್ಟು ಕೆಟ್ಟದಾಗಿ ನಡ್ಕೊಂಡ್ರು ಗೊತ್ತಾ ಅಜ್ಜಿ? ಅವರ ಬಾಸ್ ನನಗೇನು ಆಗಬಾರ್ದು, ನನ್ನ ಮೇಲೆ ಚಿಕ್ಕ ಗೆರೆನೂ ಬೀಳಬಾರ್ದು ಅಂತಿದ್ರೆ, ಆದರೆ ಎಂದು ಮಾತು ನಿಲ್ಲಿಸಿದಳು. ಆದರೆ ಗಾಬರಿಯಿಂದ ಕೇಳಿದರು ಗೌರಮ್ಮ. ಅವಳ ತೊಟ್ಟಿದ ಚೂಡಿದಾರ್ ಟಾಪನ್ನು ಸೊಂಟದ ಹತ್ತಿರ ಸರಿದು ತೋರಿಸಿದಳು. ಅಲ್ಲಿ ಕೆಂಪಾಗಿತ್ತು. ಕೈ ಉಗುರಿನ ಗುರುತು ಸ್ಪಷ್ಟವಾಗಿ ಕಾಣುತ್ತಿದೆ. ಇದೇನೇ ಇಷ್ಟು ಕೆಂಪಾಗಿದೆ, ಏನು ಮಾಡಿದ್ರು ಎಂದವರ ಮನದಲ್ಲಿ ತಾನು ನೆನೆಸಿದಂತೆ ಏನೂ ಆಗದಿರಲಿ ಎಂದು ದೇವರನ್ನು ಬೇಡಿದರು. ಅಜ್ಜಿ, ನೀನು ಅಂದ್ಕೊಂಡಿರೋ ಥರ ಏನೂ ಆಗಿಲ್ಲ, ಹೆದರಬೇಡ ಎಂದು ಅವರಿಗೆ ಧೈರ್ಯ ತುಂಬಿದಳು. ಮತ್ತೆ ಇದು ಎಂದು ಕೇಳಿದರು ತುಸು ಅನುಮಾನದಿಂದ. ಏನು ಅಂದರೆ ಎಂದು ಘಟನೆ ನೆನಪಿಸಿಕೊಂಡು ಹೇಳುತ್ತಿದ್ದಳು. ಅಂದು ಮಧ್ಯಾಹ್ನ ಅವಳು ಅವಳ ಮಕ್ಕಳ ಗ್ಯಾಂಗ್ ಜೊತೆ ಐಸ್ ಕ್ರೀಮ್ ತಿನ್ನುತ್ತಾ ಬರುವಾಗ ದಾರಿಯೆಲ್ಲ ಬಿದ್ದ ಮಗುವನ್ನು ಎತ್ತಿ ಮಾತನಾಡಿಸುವಾಗ ಅವಳನ್ನು ಪ್ರಜ್ಞೆ ತಪ್ಪಿಸಿ ವ್ಯಾನ್ನಲ್ಲಿ ಕರೆದುಕೊಂಡು ಹೋದರು. ಅವಳಿಗೆ ನೀಡಿದ ಕ್ಲೋರೋಫಾರ್ಮ್ ಪ್ರಮಾಣ ಕಡಿಮೆ ಇದ್ದ ಕಾರಣ ಹೆಚ್ಚೆಂದರೆ ಅರ್ಧ ಗಂಟೆಯಲ್ಲಿ ಅವಳಿಗೆ ಪ್ರಜ್ಞೆ ಬಂದಿತು. ಲೇ, ಯಾರೋ ನೀವು, ನನ್ನ ಬಿಟ್ರಿ ಈಗ, ನಾನು ಯಾರು ಅಂತ ಗೊತ್ತಾ ಏನ್ರೋ ನಿಮಗೆ ಎಂದು ಧೃತಿ ಕರಾಟೆ ಬರುತ್ತೆ ನನಗೆ, ನನ್ನ ಕೈ ಬಿಚ್ಚಿ ನೋಡ್ರಿ ಅವಾಗ ಗೊತ್ತಾಗುತ್ತೆ ಎಂದು ಬೈಯುತ್ತಿದ್ದವಳ ಬಳಿ ಬಂದನೊಬ್ಬ. ಗೊತ್ತು ಕಣೆ ಚಿನ್ನಿ, ಅದಕ್ಕೆ ತಾನೇ ಪ್ರಜ್ಞೆ ತಪ್ಪಿಸಿ ಕರೆದುಕೊಂಡು ಬಂದದ್ದು ಎಂದು ಅವಳ ಕೆನ್ನೆ ಸವರಿದ. ಛೀ, ಮುಟ್ಟಬೇಡ, ನನ್ನಿಂದ ದೂರ ಸರಿ, ಇವಾಗ ಏನೇ ಮಾಡ್ತೀಯಾ, ನೀನಿರೋದು ನನ್ನ ವಶದಲ್ಲಿ ಎಂದು ಅವಳ ಎರಡೂ ಕೆನ್ನೆಯನ್ನು ಬೆರಳಿನಿಂದ ಒತ್ತಿ ಹಿಡಿದ. ಹೇ, ದೂರ ಇರು ಅಂದರೆ ಕೇಳಲ್ವ ನಿನಗೆ? ಗಂಡಸೇ ಆಗಿದ್ರೆ ಮೊದಲು ನನ್ನ ಕೈ ಬಿಚ್ಚು, ಆಮೇಲೆ ಮುಟ್ಟುವಂತೆ ನನ್ನ ಎಂದು ಅವನ ಮುಖಕ್ಕೆ ಉಗಿದಳು. ಏಯ್, ನನಗೆ ಉಗಿತೇನೆ, ಎಷ್ಟೇ ಕೊಬ್ಬು ನಿಂಗೆ, ಪೊಲೀಸ್ ಆಫೀಸರ್ ಮಗಳಲ್ವಾ, ಇಷ್ಟಾದರೂ ಇರಲೇಬೇಕು. ಮತ್ತೆ ಇರು, ನಾನು ಗಂಡಸು ಅಂತ ತೋರಿಸಿ ನಿನ್ನ ಕೊಬ್ಬು ಇಳಿಸ್ತೀನಿ ಎಂದು ಕೈ ಬಿಚ್ಚಲು ಮುಂದಾಗಿದ್ದರು. ಹೇಯ್, ಏನ್ರೋ ಮಾಡ್ತಾ ಇದ್ರಾ, ಬಿಡ್ರೋ, ನಾನು ಹೇಳಿದ್ದೆ ಅಲ್ವಾ ಅವಳ ಮೈ ಮೇಲೆ ಒಂದು ಗೆರೆ ಕೂಡ ಹಾಕಬಾರ್ದು ಅಂತ, ಬಿಡು ಎಂದು ಓಡಿ ಬಂದ ಅವರ ಮುಖಂಡ. ಆದರೆ ಅದೆಂಗಾಗುತ್ತೆ ಗುರು, ಇಲ್ಲಿಯವರೆಗೂ ನಮ್ಮ ಹತ್ರ ಬಂದಿರೋ ಇಂಥ ಕೇಸ್ಗಳಲ್ಲಿ ಒಂದು ಹುಡುಗಿಯನ್ನು ಹಾಗೆ ಬಿಟ್ಟಿಲ್ಲ, ಅದರಲ್ಲೂ ಇಷ್ಟು ಚೆನ್ನಾಗಿರೋ ಹುಡುಗಿನ ಬಿಟ್ಟರೆ ಹೇಗಾಗುತ್ತೆ, ಒಂದೇ ಒಂದು ಸಲ ರುಚಿ ನೋಡ್ಬಿಡೋಣ ಅಂತ, ಆಮೇಲೆ ಇವಳನ್ನು ಅದೇ ಜಾಗದಲ್ಲಿ ಎಸೆದು ಬಿಡೋಣ ಎಂದವನ ಮಾತಿಗೆ ಎದೆ ಬಡಿತ ಹೆಚ್ಚಾಗಿತ್ತು ಧೃತಿಗೆ. ಇಲ್ಲಿವರೆಗೂ ಬಂದಿರುವ ಕೇಸ್ ಬೇರೆ, ಈ ಕೇಸ್ ಬೇರೆ, ಸುಮ್ಮನೆ ರೀ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಇರೋ ಬರೋ ಕೇಸೆಲ್ಲ ನಮ್ಮ ತಲೆ ಮೇಲೆ ಬಿಡ್ತಾರೆ ಎಂದವನ ಬಾಸ್ ನೆನೆದು. ಆದರೂ ಬಾಸ್, ಇಷ್ಟು ಒಳ್ಳೆ ಹಕ್ಕಿನ ಹಾಗೆ ಬಿಡೋದಾ? ಆದರೆ ನನ್ನ ಮನಸ್ಸಿಗೆ ಬೇಜಾರಾಗುತ್ತೆ, ಅದಲ್ಲದೆ ನನ್ನ ಗಂಡಸ ಅಂತ ಕೇಳ್ತಾಳೆ ಎಂದು ದೂರಿದ. ಹೌದು ಕಣೋ, ಕೇಳ್ತೀನಿ, ನೀನು ನೀನು ನಿನ್ನ ಮತ್ತೆ ನಿಮ್ಮ ಬಾಸ್ ಎಲ್ಲ ಗಂಡಸರೇ ಅಲ್ಲ, ನಿಮಗೆ ನಿಯತ್ತಾಗಿ ಎಲೆಕ್ಷನ್ ಗೆಲ್ಲೋಕ್ಕಾಗಲ್ಲ ಅಂತ ಹೆಣ್ಣು ಮಕ್ಕಳ ಅಡ್ಡ ಇಟ್ಕೊಂಡು ಆಟ ಆಡ್ತೀರ, ಥೂ ಎಂದು ಮತ್ತೆ ಕೆರಳಿಸಿದಳು. ಏಯ್ ಸುಮ್ಮನಿರೇ, ಮುಂದೆ ಆಗೋ ಅನಾಹುತಕ್ಕೆ ನಾನು ಕಾರಣ ಅಲ್ಲ ಎಂದ ಮುಖಂಡ ಅವರಿಬ್ಬರನ್ನು ಕರೆದು ಹೊರನಡೆದ. ಕೆಲವು ಗಂಟೆಗಳ ಮೇಲೆ ಕುಡಿದು ಬಂದ ಎರಡನೆಯವ ಅವಳ ಮೇಲೆ ಎರಗಿದ್ದ. ಆಗಾಗಲೇ ಗಾಯ ಆದ ಅಷ್ಟರಲ್ಲಿ ಉಳಿದಿಬ್ಬರು ಬಂದು ಅವನನ್ನು ಎಯ್ದೊಯ್ದರು. ಮತ್ತೆ ಕೆಲವು ಗಂಟೆಗಳ ನಂತರ ಅವರ ಬಾಸ್ ಅನತಿಯಂತೆ ಮರಳಿ ಅಲ್ಲಿಯೇ ಬಂದು ಬಿಟ್ಟರು.
ಇಷ್ಟು ಆಯಿತು ಅಜ್ಜಿ, ನನಗೆ ಯಾಕೆ ಹೀಗಾಗುತ್ತೆ? ಅವತ್ತು ಆ ರಮೇಶ, ಇವತ್ತು ಇವರು. ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪ ಅಜ್ಜಿ. ನನ್ನ ನಾನು ರಕ್ಷಣೆ ಮಾಡಿಕೊಳ್ಳಬಲ್ಲೆ, ಆದರೆ ಎಲ್ಲಿಯವರೆಗೆ? ಗಂಡಿನ ಜೊತೆ ಸಮಬಲವಾಗಿ ಹೋರಾಡಬಲ್ಲೆ, ಆದರೆ ಹೀಗೆ ಪ್ರಜ್ಞೆ ತಪ್ಪಿದಾಗ ಭಯ ಆಗುತ್ತೆ ಅಜ್ಜಿ. ಇಂಥ ಪರಿಸ್ಥಿತಿ ಮತ್ತೆ ಬಂದರೆ ಎಂದು ಹೇಳುತ್ತಿದ್ದವಳ ಮಾತು ಬಾಗಿಲ ಬಳಿ ನಿಂತು ಕೇಳುತ್ತಿದ್ದ ಕೋಪವನ್ನು ಹೆಚ್ಚಿಸುತ್ತಿತ್ತು. ಕೈ ಮುಷ್ಟಿ ಮಾಡಿ ಕೋಪ ನಿಯಂತ್ರಿಸಿಕೊಂಡವ ತನ್ನ ರೂಮಿಗೆ ನಡೆದ. ಸರಿ, ನೀ ಮಲ್ಕೋ, ನಾನು ಊಟ ಮಾಡ್ತೀನಿ ಎಂದು ಹೊರಬಂದರು ಅವಳನ್ನು ಮಲಗಿಸಿ. ಒಬ್ಬಳೇ ಇರಬೇಕೆಂಬ ಯೋಚನೆಯಂತೆ. ಹಲೋ ಪ್ರತೀಕ್, ನಿಮ್ಮ ನ್ಯೂಸ್ ಚಾನಲ್ ಧೃತಿ ಕಿಡ್ನ್ಯಾಪ್ ವಿಷಯ ಬಂದಿತ್ತಲ್ವೇನೋ ಕೇಳಿದನು ರಜತ್ ಕೋಪದಿಂದ. ಬಂದಿತ್ತು ಕಣೋ, ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಟೆಲಿಕಾಸ್ಟ್ ಮಾಡಲಿಲ್ಲ ಅವನದು ಪ್ರಾಮಾಣಿಕವಾದ ಉತ್ತರ. ಸರಿ, ಯಾರು ಹೇಳಿದ್ದು ನ್ಯೂಸ್? ಅನ್ನೋನ್ ನಂಬರಿಂದ ಕಾಲ್ ಬಂದಿತ್ತು. ಆ ನಂಬರ್ ನನಗೆ ಕಳಿಸು. ಹಾಗೆ ಬೇರೆ ನ್ಯೂಸ್ ಚಾನಲ್ಗಳಿಗೂ ಯಾರು ಹೇಳಿದ್ದು ಕೇಳು, ನನಗೆ ನಾಳೆವರೆಗೂ ಇನ್ಫಾರ್ಮೇಷನ್ ಬೇಕು. ಸರಿ ಕಣೋ, ವರ್ಷ ಕೇಳಿದ್ಲು. ಹಾಂ, ನನಗೆ ಕೋಪ ಬಂದಿದೆ, ಇವಾಗ ಮಾತಾಡೋಕ್ಕಾಗಲ್ಲ, ಆದರೆ ನಾಳೆ ಮಾತಾಡ್ತೀನಿ, ಅವಳಿಗೆ ಹೇಳು ಎಂದು ಕರೆ ತುಂಡರಿಸಿದ. ಅವ ಮತ್ತೆ ಕರೆ ಮಾಡಿದ್ದು ನಿರಂಜನ್ಗೆ. ಲೋ ಮಗ, ಎಲ್ಲೋ ಹೋಗಿದ್ದೀಯಾ? ಅದು ನಾನು ನುಲಿಬೇಡ, ಹೇಳಲೇ, ನಂಗೆ ಅದೇ ಆಗಿದೆ ಇಲ್ಲಿ. ಮಗ, ಅದು ಲಾವಣ್ಯ ಒಪ್ಪಿಸೋಕೆ ಹೋಗಿದ್ದೆ. ಸರಿ, ಇಲ್ಲಿ ಏನಾಗಿದೆ ಅನ್ನೋದು ಗೊತ್ತಾ ನಿನಗೆ? ಏನಾಗಿದೆ ಮಗ? ಟಿವಿ ಹಾಕ್, ನ್ಯೂಸ್ ನೋಡು. ನಿರಂಜನ್ ನ್ಯೂಸ್ ನೋಡಿ ಶಾಕದ. ಏನೋ ಮಗ ಇದು, ಧೃತಿ ಕಿಡ್ನಾಪ್ ಆಗಿದ್ಲಾ? ಹ್ಞೂ ಮಗ, ಮತ್ತೆ ಎಂದು ಎಲ್ಲ ವಿವರಿಸಿದ. ನೆಕ್ಸ್ಟ್ ಪ್ಲ್ಯಾನ್? ಮಗ, ಪ್ಲ್ಯಾನ್ ಸ್ವಲ್ಪ ರಿಸ್ಕಿ ಆದರೂ ಹುಷಾರು ಕಣೋ. ಧೃತಿ ಮೊದಲೇ ಹೆದರಿದ್ದಾಳೆ, ಜೊತೆಗೆ ಇನ್ನಿನ ಅವಳ ಜೀವನದ ಪ್ರಶ್ನೆ. ಮಗ, ನಾನು ಬಂದಿರೋ ಉದ್ದೇಶಕ್ಕಾಗಿ ಏನು ಬೇಕಾದರೂ ಮಾಡ್ತೀನಿ, ಕಬ್ಬಿನ ಕಾದಾಗಲೇ ಬಡಿಬೇಕು ಮಗ ಎಂದವನ ಮುಖದ ಮೇಲೆ ವ್ಯಂಗ್ಯದ ನಗು. ಕುಶಲೋಪಕರಿ ವಿಚಾರಿಸಿ ಊಟಕ್ಕೆ ಬಂದ. ಅವನ ಇರುವಿಕೆಯನ್ನು ಅದ್ಯಾಕೋ ಬೇಕೆಂದೇ ಕಡೆಗಣಿಸಿದ್ದಳು ಧೃತಿ. ಸುಮ್ಮನೆ ಊಟ ಮುಗಿಸಿ ಹೋಗಿ ಮಲಗಿದಳು. ಅವನೂ ಸಹ ಅದರ ಬಗ್ಗೆ ಹೆಚ್ಚೆ ತಲೆಕೆಡಿಸಿಕೊಳ್ಳಲಿಲ್ಲ. ಅಜ್ಜಿ ಸಹ ಅವಳನ್ನು ಈ ಸಮಯದಲ್ಲಿ ಒಂಟಿಯಾಗಿ ಬಿಟ್ಟರೆ ಒಳ್ಳೆಯದೆಂದು ಸುಮ್ಮನಿದ್ದರು. ಕಾರ್ಮೋಡ ಸರಿದು ಬೆಳಕು ಹರಿದ ಮೇಲೂ ಈ ಕಣ್ಣಿನಲ್ಲಿ ಮುಂಚೆ ಇದ್ದ ಮಿಂಚು ಇಲ್ಲ ಎಂದು ತನ್ನ ಪರಿಸ್ಥಿತಿಯನ್ನೆದು ಹಾಡುತ್ತಿದ್ದಳು ಧೃತಿ. ಎಂದಿನಂತೆ ಅದರಿಂದ ಭಾವನೆಗಳಂತೆ ಸತ್ತಂತೆ. ಅಮ್ಮಮ್ಮ, ಅವಳಿಗೆ ಏನಾಗಿದೆ? ಹೀಗೆ ಎಲ್ಲ ಕಳ್ಕೊಂಡಿರೋ ಥರ ಯಾಕಿದ್ದಾಳೆ? ಅವಳು ವಟ ವಟ ಅಂತ ಮಾತಾಡ್ತಿದ್ರೇ ಚಂದ ಎಂದು ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತ ರಜತ್. ಅವಳಿಗೆ ಒಂದರ ಮೇಲೊಂದು ಆಗಿರೋ ನೋವಿಗೆ ಹೀಗಿರಬೇಕಪ್ಪ ಅನ್ನೋದೇ ಮರ್ತೋಗಿದೆ. ಪಾಪ ಕಣಪ್ಪ, ಅವಳ ಸ್ಥಾನದಾಗಿದ್ದ ನಿಂತು ನೋಡಿದರೆ ಅಯ್ಯೋ ಅನಿಸುತ್ತೆ ಎಂದು ತಿಂಡಿ ಬಡಿಸಿದರು. ಅಷ್ಟರಲ್ಲೇ ಅವಳು ಬಂದು ಕುಳಿತಳು. ಅವಳು ಬಾಡಿದ ಮುಖ, ಕೆಂಪಾಗಿರೋ ಕಣ್ಣುಗಳು, ಯಾವುದೂ ಭಾವನೆ ಇಲ್ಲದ ಮುಖ ನೋಡಿದವರಿಗೆ ನಮ್ಮ ಧೃತಿ ಇವಳೇನ ಎನ್ನುವಷ್ಟು ಮಂಕಾಗಿದ್ದಾಳೆ. ಅವನಿಗೂ ಒಂದು ಕ್ಷಣ ಕರಳು ಮರುಗಿತು. ಧೃತಿ, ಆಗಿದ್ದು ಆಗೋಯ್ತು. ನೀನು ಹೀಗೆ ಇದ್ದರೆ ಚಂದ ಇರಲ್ಲ. ಯಾವಾಗಲೂ ನಾನ್ ಸ್ಟಾಪ್ ಸೈರನ್ ಥರ ಹೊಡ್ಕೊಳ್ತಿರ್ಬೇಕು ಎಂದು ಅವಳ ಕೈ ಮೇಲೆ ಕೈ ಇರಿಸಿದ. ಒಮ್ಮೆಲೆ ಕೈ ಹಿಂದೆ ತೆಗೆದುಕೊಂಡು ದೂರ ಸರಿದು ಕುಳಿತಳು. ಅಜ್ಜಿ, ಇವತ್ತು ಬರೋದು ತುಂಬ ತಡ ಆಗುತ್ತೆ. ಕ್ಲಾಸ್ ಮುಗಿಸಿಕೊಂಡು ಸತ್ಯ ಕಡೆ ಹೋಗಿ ಬರ್ತೀನಿ, ಬಹಳ ದಿನ ಆಯಿತು ಹೋಗಿ ಎಂದು ತಿಂಡಿ ಕಾಲು ಮಾಡುತ್ತಿದ್ದಳು.
ಏನೂ ಬೇಡ, ಇವತ್ತೊಂದಿನ ಮನೇಲೇ ಇರು ಎಂದವರ ಮಾತಿಗೆ ಇಲ್ಲವಂತೆ ತಲೆಯಾಡಿಸಿ, ನಾಳೆಯಿಂದ ಇಂಟರ್ನಲ್ಸ್ ಅಜ್ಜಿ, ಓದ್ಕೋಬೇಕು, ಕೆಲಸ ಕೊಟ್ಟೋರಿಗೆ ನಿಯತ್ತಾಗಿರಬೇಕು, ಏನೇನೋ ಆಗಿ 4 ದಿನ ಆಗೋಯ್ತು, ಆ ಕಡೆ ಹೋಗಿ ಸಂಜೆ 6 ಗಂಟೆ ಬಸ್ಸಿಗೆ ಬರ್ತೀನಿ ಎಂದು ನಡೆದಳು. ಧೃತಿ, ಒಂದು ನಿಮಿಷ, ನಾನು ಬರ್ತೀನಿ, ಆ ಕಡೆಯಿಂದ ಸಹ ನಾನು ಕರ್ಕೊಂಡು ಬರ್ತೀನಿ ಎಂದವನ ಮಾತು ಕೇಳಿಯೇ ಇಲ್ಲವೆಂಬಂತೆ ನಡೆದಳು. ನೀನೇನೂ ಬೇಜಾರು ಮಾಡ್ಕೋಬೇಡಪ್ಪ, ಸರಿ ಹೋಗ್ತಾಳೆ, ಬರಬೇಕಾದ್ರೆ ನೀನೇ ಕರ್ಕೊಂಡು ಬಾ ಎಂದ. ಅಜ್ಜಿಗೆ ಹೂ ಗುಟ್ಟಿ ತನ್ನ ಬುಲೆಟ್ ಏರಿ ನಡೆದ. ಧೃತಿ ಥರ ನೋಡಿ ಬೇಜಾರಾಗ್ತಿದೆಯಲ್ಲ, ನಮ್ಮ ದುರ್ಗವ್ವನ ಹಳೆ ಫಾರ್ಮ್ಗೆ ಕರ್ಕೊಂಡು ಬರೋಣ. ಮತ್ತೆ ಸಿಗುವ ಮುಂದಿನ ಸಂಚಿಕೆಯಲ್ಲಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.